ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು, ಆನೆ ಕುದುರೆ ಪ್ರೇಮಿ. ನೋಡಿ ಸ್ನೇಹಿತರೆ, ಇವತ್ತು ಆ, ಇವತ್ತು ಏನು ದಿನಾಂಕ ಅಂದ್ರೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇವತ್ತು ಸಂಜೆ. ಆ, ಇವತ್ತು ಒಂದು ವಿಶೇಷ ಬದಲಾವಣೆ ಏನಪ್ಪಾ ಅಂತಂದ್ರೆ, ಆ, ನಾನಿವಾಗ ಅರಮನೆ ಮುಂಭಾಗದಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂತಂದ್ರೆ, ಇವತ್ತು ಒಂದು ಬದಲಾವಣೆ ಆಗಿದೆ. ಏನಪ್ಪಾ ಅಂತಂದ್ರೆ, ಪ್ರತಿದಿನ ಬೆಳಿಗ್ಗೆ ಮತ್ತೆ ಸಂಜೆ ಆನೆಗಳು ಏನ್ ತಾಲೀಮ್ ಬರ್ತಾ ಇತ್ತು, ಅದು ಇವತ್ತು ಸಂಜೆ ಆನೆಗಳು ತಾಲೀಮ್ ಬರ್ತಾ ಇಲ್ಲ. ದಯವಿಟ್ಟು ಯಾರಾದ್ರೂ ಆನೆಗಳನ್ನ ನೋಡ್ಲಿಕ್ಕೆ ಆ, ಬರ್ತಕ್ಕಂಥವ್ರು ಅಥವಾ ಬಂದು ಬ- ಬರ್ತಾ ಇರೋರು ಇವತ್ತು ಬರ್ಲಿಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಇವತ್ತು ಆ, ಒಂದು ಗಣಪತಿಯ ಒಂದು ಮೆರವಣಿಗೆ ಇರೋದ್ರಿಂದ ಇವತ್ತು ತುಂಬಾ ಕ್ರೌಡ್ ಜಾಸ್ತಿ ಆಗುತ್ತೆ ಅಂತೇಳಿ ಇವತ್ತು ಏನ್ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಆನೆಗಳು ಹೊರಗಡೆ ತಾಲೀಮ್ ಬರೋದನ್ನ ಸ್ಟಾಪ್ ಮಾಡಿಸಿದ್ದಾರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇವಾಗ ಕೆಲವೇ ಕ್ಷಣಗಳಲ್ಲಿ ಇವಾಗ ಆ ಗಣಪತಿ ಇವಾಗ ಮೆರವಣಿಗೆ ಬರ್ತಾ ಇದೆ. ಇವಾಗ ಆಲ್ರೆಡಿ ಎಲ್ಲ ಪೊಲೀಸ್ ಎಲ್ಲ ತುಂಬಾ ಸೆಕ್ಯೂರಿಟಿ ಎಲ್ಲ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಇವತ್ತೇನಾದ್ರು ಆನೆಗಳನ್ನ ನೋಡಕ್ಕೆ ಬರ್ತಾ ಇರ್ತಕ್ಕಂಥವ್ರು ಇವತ್ತು ಬರಕ್ ಹೋಗ್ಬಿಡಿ ಸ್ನೇಹಿತರೆ. ಇವತ್ತು ಆನೆಗಳು ಹೊರಗಡೆ ಬರೋಲ್ಲ ತಾಲೀಮ್ಗೆ. ಆ, ನಾಳೆ ಬೆಳಿಗ್ಗೆ ಏಳುವರೆಗೆ ಆನೆಗಳು ಬರುತ್ತೆ. ನೀವು ಒಂದು ಏಳು ಕಾಲು ಅಥವಾ ಏಳು ಗಂಟೆಗೆ ನೀವು ಅರಮನೆ ಮುಂಭಾಗ ಬಂದ್ರೆ ನೀವು ಆನೆಗಳು ತಾಲೀಮ್ ಬರೋದನ್ನ ನೋಡ್ಬೋದು. ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಒಂದು ಅರಮನೆ ಮುಂಭಾಗ ನಿಂತ್ಕೊಂಡು ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನನ ಒಂದು ವಿಡಿಯೋ ಮಾಡ್ತಾ ನಿಮ್ಗೆ ನಾನು ಈ ಒಂದು ವಿಚಾರನ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವಾಗ ಸುಮಾರು ಜನ ಅರಮನೆ ದ್ವಾರದಲ್ಲೂ ನಿಂತ್ಕೊಂಡು ಅರಮನೆ ಎಡಗಡೆ ದ್ವಾರದಲ್ಲಿ ಆ, ತುಂಬಾ ಹೊತ್ತು ಕಾದು ಮತ್ತೆ ವಾಪಸ್ ಹೋಗಿದ್ದಾರೆ. ಆ, ಇವಾಗ ಎಷ್ಟೋ ಜನಗಳು ಇವಾಗ ಬರ್ತಾ ಇದ್ದಾರೆ, ಕೆಲವರೆಲ್ಲ ಬಂದು ಇವಾಗ ವಾಪಸ್ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಗೆ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಈ ವಿಡಿಯೋನ ನೋಡ್ಕೊಂಡು ಆದಷ್ಟು ಯಾರಾದ್ರೂ ಇವತ್ತು ಆನೆಗಳನ್ನ ನೋಡ್ಲಿಕ್ಕೆ ಬರ್ತೀನಿ ಅಂತ ಒಂದು ಪ್ಲಾನ್ ಮಾಡ್ಕೊಂಡಿರ್ತಕ್ಕಂಥವ್ರು ಇವತ್ತು ಬರಕ್ ಹೋಗ್ಬಿಡಿ. ಆ, ಇವತ್ತು ಸಂಜೆ ಬರೋ ಬದಲು ನಾಳೆ ಬೆಳಿಗ್ಗೆ ಬನ್ನಿ ಅಂತೇಳಿ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ ಸ್ನೇಹಿತರೆ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು, ಆನೆ ಕುದುರೆ ಪ್ರೇಮಿ. ಓಕೆ.